Hello everyone, welcome back to my channel. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಿದೆ. ಹಬ್ಬಕ್ಕೆ ಬೇಕಾಗಿರೋ ಐಟಮ್ಸ್ನೆಲ್ಲ ಶಾಪಿಂಗ್ ಮಾಡ್ತಿರ್ತೀರ, ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲ ಹಬ್ಬನ ಆಚರಣೆ ಮಾಡೋಕ್ಕೆ ರೆಡಿ ಮಾಡ್ಕೊತಿರ್ತೀರ. ನಾನು ಹಿಂದಿನ ವೀಡಿಯೋದಲ್ಲಿ ಹಬ್ಬಕ್ಕೆ ಬೇಕಾಗಿರೋ ಐಟಮ್ಸ್ನ ಲಿಸ್ಟನ್ನ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರು ಆ ವಿಡಿಯೋ ನೋಡಿಲ್ಲ, ದಯವಿಟ್ಟು ಹೋಗಿ ಆ ವಿಡಿಯೋ ನೋಡಿ. ನೀವು ಶಾಪಿಂಗ್ ಶುರು ಮಾಡಿರ್ತೀರ, ಯಾವುದಾದ್ರೂ ಐಟಮ್ಸ್ ಮರ್ತಿದ್ರೆ ಅದರಲ್ಲಿ ಏನಾದರೂ ಇದ್ದರೆ ನಿಮ್ಗೆ ತೊಗೊಂಬರೋದಕ್ಕೆ ಯೂಸ್ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಖ್ಯವಾಗಿ ಬೇಕಾಗಿರೋದು ತಾಯಿಯ ಮುಖಪದ್ಮ, ಅಂದರೆ ಲಕ್ಷ್ಮೀ ದೇವಿಯ ಮುಖಪದ್ಮ ಅಥವಾ ಮುಖವಾಡ. ಇವತ್ತು ಅದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಖ್ಯವಾಗಿ ಬೇಕಾಗಿರೋದಂದರೆ ಮಹಾಲಕ್ಷ್ಮಿಯ ಮುಖಪದ್ಮ ಹಾಗೂ ಸೀರೆ ಮತ್ತು ಪೂಜೆಗೆ ಬೇಕಾಗಿರೋ ಐಟಮ್ಸು. ಇಷ್ಟನ್ನೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಹಬ್ಬದ ದಿನ ನಮಗೆ ಅನುಕೂಲ ಆಗುತ್ತೆ. ಹೊಸದಾಗಿ ಹಬ್ಬನ ಈ ವರ್ಷ ಸ್ಟಾರ್ಟ್ ಮಾಡ್ತಿದ್ದೀರಾ ಅನ್ನೋದಾದರೆ, ಅನುಕೂಲ ಇದ್ದರೆ ಇದೇ ಮೊದಲನೇ ವರ್ಷನೇ ನೀವು ಮುಖಪದ್ಮ ಅಥವಾ ಮುಖವಾಡನ ತಂದು ಇಟ್ಟು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬಹುದು. ತಾಯಿಯ ಮುಖಪದ್ಮವನ್ನು ತರುವಾಗ ನಾವು ಕೆಲವೊಂದು ನಿಯಮಗಳನ್ನ ಅನುಸರಿಸಬೇಕಾಗತ್ತೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಾಯಿ ಮಹಾಲಕ್ಷ್ಮಿಯ ಪ್ರತಿರೂಪವಾಗಿ ನಾವು ಮುಖಪದ್ಮವನ್ನು ಬಳಸಿ ಪೂಜೆ ಮಾಡ್ತೀವಿ ಅಲ್ವಾ? ಆದ್ದರಿಂದ ನಾವು ಮುಖಪದ್ಮ ಅಥವಾ ಮುಖವಾಡವನ್ನು ತರುವಾಗ ನೋಡಿ ತರಬೇಕು. ಸುಮಾರು ವರ್ಷದಿಂದ ಹಬ್ಬ ಮಾಡ್ಕೊಂಡು ಬರ್ತಿರೋರ ಹತ್ರ ಈಗಾಗಲೇ ಮುಖವಾಡ ಅಥವಾ ಮುಖಪದ್ಮ ಇರುತ್ತೆ. ಅವರು ಅದನ್ನೇ ಪ್ರತಿ ವರ್ಷ ಇಟ್ಟು ಪೂಜೆನ ಮಾಡ್ತಿರ್ತಾರೆ. ಆದರೆ ಈ ವರ್ಷನೇ ಪ್ರಾರಂಭ ಮಾಡ್ತಿರೋರು, ಹೊಸದಾಗಿ ಪ್ರಾರಂಭ ಮಾಡ್ತಿರೋರು ಮುಖಪದ್ಮ ಇಲ್ಲದೇ ಹಾಗೇನೆ ತೆಂಗಿನಕಾಯಿಗೆ ಅರ್ಶಿಣದಿಂದ ಅಲಂಕಾರ ಮಾಡಿ ಪೂಜೆನ ಮಾಡ್ಬೋದು. ಸಾಧ್ಯವಾದರೆ ಬೆಳ್ಳಿ ಮುಖವಾಡ ತಂದು ಹಬ್ಬನ ಆಚರಣೆ ಮಾಡಿ, ಬೇರೆ ಯಾವುದನ್ನು ಕೂಡ ಬಳಸೋದಕ್ಕೆ ಹೋಗಬೇಡಿ. ಈ ವರ್ಷ ಇಲ್ಲ ಅಂದರೂ ಕೂಡ ನೆಕ್ಸ್ಟ್ ವರ್ಷ ಆ ತಾಯಿಯ ಅನುಗ್ರಹದಿಂದ ನೀವು ಬೆಳ್ಳಿ ಮುಖವಾಡನ ಇಟ್ಟು ಪೂಜೆ ಮಾಡ್ಬೋದು. ಹೊಸದಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ತಿರೋರು ಬೆಳ್ಳಿ ಮುಖಪದ್ಮ ಅಥವಾ ಮುಖವಾಡವನ್ನು ತರಬೇಕಾದ್ರೆ ಕೆಲವೊಂದು ವಿಚಾರಗಳನ್ನ ತಿಳ್ಕೊಂಡಿರಬೇಕು. ಅದೇನು ಅನ್ನೋದನ್ನ ತಿಳಿಸ್ತೀನಿ. ಮುಖಪದ್ಮ ತರುವಾಗ ಕೆಲವೊಂದು ವಿಚಾರಗಳನ್ನ ತಿಳ್ಕೊಂಡು ನೋಡಿ ತರಬೇಕು. ಮೊದಲನೇದಾಗಿ ಮುಖಪದ್ಮದಲ್ಲಿ ತಾಯಿಯು ನಗ್ನಗ್ತಾ ಇರಬೇಕು, ಮುಖ ಕಳೆಯಾಗಿರಬೇಕು, ನೋಡಿದ ತಕ್ಷಣವೇ ಇಷ್ಟ ಆಗೋ ಥರ ಇರಬೇಕು, ಮುಖದಲ್ಲಿ ತುಂಬ ಕಳೆ ಅನ್ನೋದಿರಬೇಕು. ನಾವು ಮನೆಯಲ್ಲಿ ಲಕ್ಷ್ಮಿ ಕೂರಿಸಿದಾಗ ಸಾಕ್ಷಾತ್ ತಾಯಿ ಮಹಾಲಕ್ಷ್ಮಿನೇ ಕೂತಂತೆ ನಮಗೆ ಫೀಲ್ ಆಗಬೇಕು. ಆ ಥರ ಮುಖದಲ್ಲಿ ಕಳೆ ಇದ್ದು ನಗ್ನಗ್ತಾ ಇರುವಂಥ ನಮಗೆ ನೋಡಿದ ತಕ್ಷಣವೇ ತೊಗೊಬೇಕು ಅನ್ನೋಷ್ಟು ಇಷ್ಟ ಆಗೋ ಥರ ಇರಬೇಕು. ಹಾಗೆ ಮುಖಪದ್ಮದಲ್ಲಿ ಎಲ್ಲೂ ಕೂಡ ಮುಪ್ಪಾಗಿರಬಾರ್ದು. ಮುಖಪದ್ಮದಲ್ಲಿ ಚಿಕ್ಕ ಚಿಕ್ಕ ಹೋಲ್ಸ್ ಆಗಿರುತ್ತೆ ಕೆಲವೊಂದು, ನೋಡಿ ತಗೋಬೇಕು. ಎಲ್ಲೂ ಹೋಲ್ಸ್ ಆಗಿರಬಾರ್ದು, ಎಲ್ಲೂ ಡ್ಯಾಮೇಜ್ ಆಗಿರಬಾರ್ದು, ಸಣ್ಣ ಸ್ಕ್ರ್ಯಾಚ್ ಕೂಡ ಆಗಿರಬಾರ್ದು. ಆ ರೀತಿ ಇರುವ ಮುಖಪದ್ಮವನ್ನು ನಾವು ನೋಡಿ ತಗೊಂಬರ್ಬೇಕಾಗತ್ತೆ. ಮುಖಪದ್ಮ ಸಣ್ಣದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಸೈಜ್ ಮ್ಯಾಟ್ರ್ ಆಗಲ್ಲ. ಆದರೆ ಬೆಳ್ಳಿ ಮುಖವಾಡನೇ ಬಳಸಬೇಕಾಗತ್ತೆ. ಜರ್ಮನ್ ಸಿಲ್ವರ್ ಮುಖಪದ್ಮ, ಮುಖವಾಡ ಈ ಥರದ್ದೆಲ್ಲ ಬಳಸಬಾರ್ದು. ಎಷ್ಟೋ ಜನ ಹಾಗೆ ಮಾಡ್ತಾರೆ, ಆದರೆ ಆ ರೀತಿ ಪೂಜೆ ಮಾಡಿದ್ರೂ ಪ್ರಯೋಜನ ಇಲ್ಲ. ಯಾಕಂದರೆ ಅದರಲ್ಲಿ ಕಬ್ಬಿಣ ಮಿಕ್ಸ್ ಮಾಡಿರ್ತಾರೆ. ನಾವು ಪೂಜೆಗೆ ಕಬ್ಬಿಣನ ಇಡಬಾರ್ದು, ಅದು ಬಳಸಿ ನಾವು ಪೂಜೆನ ಮಾಡಬಾರ್ದು. ಅದಕ್ಕೋಸ್ಕರ ಹೇಳೋದು, ಬೆಳ್ಳಿ ಮುಖವಾಡ ಸಾಧ್ಯವಾದರೆ ತೊಗೊಬನ್ನಿ, ಇಲ್ಲ ಮಣ್ಣಿಂದು ಮುಖವಾಡ ತೊಗೊಬಂದು ಇಟ್ಟು ಪೂಜೆ ಮಾಡಿ. ನೆಕ್ಸ್ಟ್ ವರ್ಷ ತಾಯಿ ಅನುಗ್ರಹದಿಂದ ನೀವು ಬೆಳ್ಳಿ ಮುಖವಾಡ ತೊಗೊಂಡ್ರೆ ಅದನ್ನು ಒಂದು ದೇವಸ್ಥಾನಕ್ಕೆ ಇಡ್ಬೋದು, ಇಲ್ಲ ಅಥವಾ ಹರಿಯೋ ನದಿಗೆ ಬಿಟ್ಟು ನೀವು ಬೆಳ್ಳಿ ಮುಖವಾಡನ ಇಟ್ಟು ಹಬ್ಬನ ಕಂಟಿನ್ಯೂ ಮಾಡ್ಬೋದು. ಅದನ್ನು ಬಿಟ್ಟು ಜರ್ಮನ್ ಸಿಲ್ವರ್ ಆ ಥರದನ್ನೆಲ್ಲ ಬಳಸೋದಕ್ಕೆ ಹೋಗಬೇಡಿ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ, ಈಗಾಗಲೇ ಹಬ್ಬ ಮಾಡ್ತಿರ್ತಾರೆ, ಆದರೆ ಅವ್ರ ಮನೇಲಿ ಬೆಳ್ಳಿ ಮುಖವಾಡ ಇದ್ದರೂ ಕೂಡ ಅದು ಚಿಕ್ಕದಾಗಿರುತ್ತೆ, ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಅದನ್ನು ಎಕ್ಸ್ಚೇಂಜ್ ಮಾಡಿ ಹೊಸದಾಗಿ ಮುಖವಾಡ ತರೋದಿರುತ್ತೆ. ಅಂಥವರು ಏನು ಮಾಡಬೇಕು ಅಂದರೆ, ಹಳೆಯ ಮುಖಪದ್ಮ ಇರುತ್ತಲ್ಲ, ಅದನ್ನು ನಾವು ಬದಲಿಸಬೇಕು ಅಥವಾ ದುಡ್ಡು ತರಬೇಕು ಅನ್ನೋದಾದರೆ, ತುಂಬ ವರ್ಷಗಳಿಂದ ಪೂಜೆ ಮಾಡ್ಕೊಂಡು ಬಂದಿರ್ತೀರ ಅಲ್ವಾ, ಆ ಮುಖವಾಡಕ್ಕೆ ನೀಟಾಗಿ ತೊಳೆದು ಒಂದು ಬಟ್ಟೆಯಿಂದ ಒರೆಸ್ಬಿಟ್ಟು ನಾವು ಅದನ್ನು ದೇವ್ರ ಮುಂದೆ ಇಟ್ಟು ತಾಯಿ ಹತ್ರ ಕೇಳ್ಕೋಬೇಕಾಗತ್ತೆ. ತಾಯಿ, ಇಷ್ಟು ವರ್ಷದಿಂದ ನಾವು ಈ ಮುಖವಾಡನ ಇಟ್ಟು ಪೂಜೆ ಮಾಡ್ಕೊಂಡು ಬಂದಿದ್ದೀನಿ, ಆದರೆ ಈಗ ಹೊಸದಾಗಿ ಬದಲಿಸಬೇಕಾಗಿದೆ. ಇಷ್ಟು ವರ್ಷ ಯಾವ ರೀತಿ ಕಾಪಾಡ್ಕೊಂಡು ಬಂದಿದ್ಯೋ ಅದೇ ರೀತಿ ಕಾಪಾಡು ಅಮ್ಮ ಅಂತ ಕೇಳಿಕೊಂಡು ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿ ನಂತರ ಒಂದು ಬಿಳಿ ಬಟ್ಟೆಯಲ್ಲಿ ಅದನ್ನು ಸುತ್ತಕೊಂಡು ತಗೊಂಡೋಗಿ ಬದಲಿಸ್ಕೊಂಡು ಬರಬೇಕಾಗತ್ತೆ. ಹೊಸದಾಗಿ ತಂದಿದ್ದು ಕೂಡ ದೇವ್ರ ಮನೆಯಲ್ಲಿ ಒಂದು ನೀರಿಗೆ ಗೋಮೂತ್ರ, ಗಂಗಾಜಲ ಮತ್ತು ಒಂದು ಹಾಲು, ಅರಿಶಿನ ಹಾಕಿ ಅದನ್ನು ತೊಳೆದ್ಬಿಟ್ಟು ನೀಟಾಗಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿಬಿಟ್ಟು ನಂತರ ಹಬ್ಬದ ದಿನ ಬಳಸ್ಬೋದು. ಇನ್ನು ಇಂಪಾರ್ಟೆಂಟ್ ಏನು ಅಂದರೆ, ನಿಮ್ಮ ಮನೇಲಿ ಹೊಸ್ದಾಗಿ ಹಬ್ಬ ಮಾಡ್ತಿದ್ದೀರಾ ಅಂದರೆ ಮುಖವಾಡವನ್ನು ಯಾರ ಮನೆಯಿಂದನೂ ಅವರು ಪೂಜೆ ಮಾಡಿರೋದನ್ನು ನೀವು ತೊಗೊಂಬಂದು ಇಟ್ಟು ಪೂಜೆನ ಮಾಡಬಾರ್ದು. ನೀವೇ ಹೊಸದಾಗಿ ತಂದು ಇಟ್ಟು ಪೂಜೆ ಮಾಡಬೇಕು. ಹಾಗೇನೆ ನಿಮ್ಮನೇಲಿ ಪೂಜೆ ಮಾಡ್ತಿರೋ ಮುಖಪದ್ಮವನ್ನು ಬೇರೆ ಯಾರಿಗೂ ಕೂಡ ಕೊಡಬಾರ್ದು. ಯಾರೇ ಆಗಿರಲಿ, ನಿಮ್ಮ ಫ್ರೆಂಡ್ಸ್ ಆಗಿರಲಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಯಾರಾದರೂ ಹೊಸ್ದಾಗಿ ಹಬ್ಬ ಸ್ಟಾರ್ಟ್ ಮಾಡ್ತಿರ್ತಾರೆ, ನಿಮ್ಮ ಮನೇಲಿರೋ ಮುಖವಾಡನ ಕೊಡು ಅಥವಾ ಮುಖಪದ್ಮವನ್ನು ಕೊಡು, ನಾನು ಪೂಜೆ ಮಾಡ್ತೀನಿ ಅಂದರೆ ದಯವಿಟ್ಟು ಕೊಡೋದಕ್ಕೆ ಹೋಗಬೇಡಿ. ನಿಮ್ಮ ಮನೇಲಿ ನೀವು ಇಷ್ಟು ವರ್ಷದಿಂದ ಮಾಡ್ಕೊಂಡು ಬಂದಿರೋದು ಹಬ್ಬನ, ಆ ಲಕ್ಷ್ಮಿ ಮುಖವಾಡನ ಬೇರೆಯವ್ರಿಗೆ ನೀವು ಕೊಡಬಾರ್ದು. ಅವರು ಹೊಸದಾಗಿ ತಂದು ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದು. ಲಕ್ಷ್ಮೀ ದೇವಿಯ ಮುಖಪದ್ಮವನ್ನು ತರೋದಕ್ಕೆ ಒಂದು ಒಳ್ಳೆಯ ದಿನ ಅಂದರೆ ಮಂಗಳವಾರ ಮತ್ತು ಶುಕ್ರವಾರ. ಮೊದಲನೇದಾಗಿ ನಾವು ಮಾಡಬೇಕಾಗಿರೋದು ಮನೆಯಲ್ಲಿ ಮನೆ ದೇವರ ಪೂಜೆಯನ್ನು ಮಾಡಿ ನಂತರ ಮಡಿಯಿಂದ ಹೋಗಿ ತೊಗೊಬರ್ಬೇಕಾಗತ್ತೆ. ತಾಯಿ ಮಹಾಲಕ್ಷ್ಮಿಯನ್ನು ನಮ್ಮ ಮನೆಗೆ ತೊಗೊಂಬರ್ತಿರೋದ್ರಿಂದ ಒಳ್ಳೆ ದಿನ ಒಳ್ಳೆ ಸಮಯನ ನೋಡಿ ಹೋಗಿ ತೊಗೊಂಬರ್ಬೇಕು. ಮುಖಪದ್ಮವನ್ನು ತರಬೇಕಾದ್ರೇ ನೀವು ಯಾವ ಅಂಗಡಿಲಿ ತೊಗೋತೀರೋ ಅವ್ರ ಹತ್ರನೇ ಅದಕ್ಕೆ ಸರ ಮತ್ತು ಓಲೆ ಮತ್ತು ಮಾಂಗಲ್ಯ ಏನೇ ಇದ್ರೂ ಅಲ್ಲೇ ಹಾಕ್ಸ್ಕೊಬನ್ನಿ. ನೀವು ಮನೆಗೆ ಬಂದಮೇಲೆ ಅದನ್ನು ಹೋಲ್ ಮಾಡೋದು, ಮೊಳೆಯಿಂದ ಚುಚ್ಚೋದು ಆ ಸೂಜಿಯಿಂದ ಚುಚ್ಚೋದು, ಹೋಲ್ ಮಾಡೋದು ಈ ಥರ ಎಲ್ಲನ ಮಾಡಬೇಡಿ. ಅಲ್ಲೇ ಯಾವುದಾದ್ರೂ ಆಚಾರಿ ಅಂಗಡಿ ಇದ್ದರೆ ಅಲ್ಲೋಗಿ ನೀವು ಎಲ್ಲನೂ ಅದಕ್ಕೆ ಅಲಂಕಾರ ಮಾಡಿಸ್ಕೊಂಡು ಬರ್ಬೋದು. ಇನ್ನೂ ಒಂದ್ಸಲ ಹೇಳ್ತಾ ಇದ್ದೀನಿ, ಹೊಸದಾಗಿ ಪ್ರಾರಂಭ ಮಾಡೋರು ದಯವಿಟ್ಟು ಜರ್ಮನ್ ಸಿಲ್ವರ್ನ ಬಳಸಬೇಡಿ. ಈ ವರ್ಷ ನೀವು ಜರ್ಮನ್ ಸಿಲ್ವರ್ನ ಬಳಸಿ ಪೂಜೆ ಮಾಡಿರ್ತೀರ ಅಂದ್ಕೊಳ್ಳಿ, ನೆಕ್ಸ್ಟ್ ವರ್ಷ ತಾಯಿ ಅನುಗ್ರಹದಿಂದ ಬೆಳ್ಳಿ ಮುಖವಾಡ ತಂದರೆ ಹಳದಿನ ಏನು ಮಾಡ್ತೀರಾ? ಯಾರಿಗೂ ಕೊಡಲೂಬಾರ್ದು, ಅದನ್ನು ನಾವು ಅಲ್ಲಿ ಇಲ್ಲಿನೂ ಇಡಬಾರ್ದು. ದಯವಿಟ್ಟು ಜರ್ಮನ್ ಸಿಲ್ವರ್ನ ಬಳಸಬೇಡಿ, ಅದರಲ್ಲಿ ಕಬ್ಬಿಣ ಮಿಕ್ಸ್ ಆಗಿರುತ್ತೆ, ಅದು ಪೂಜೆಗೆ ಅಷ್ಟು ಒಳ್ಳೆಯದಲ್ಲ. ಆದಷ್ಟು ಬೆಳ್ಳಿ ಮುಖವಾಡ ತೊಗೊಬರೋಕ್ಕೆ ಪ್ರಯತ್ನ ಮಾಡಿ, ಇಲ್ಲ ಕಾಯಿಗೇನೆ ಅಲಂಕಾರ ಮಾಡಿ ಪೂಜೆ ಮಾಡಿ, ಇಲ್ಲ ಗ್ರಂಥಿಗೆ ಅಂಗಡೀಲಿ ಮಣ್ಣಿಂದು ಮುಖವಾಡ ಸಿಗುತ್ತೆ, ಅದನ್ನು ತಂದು ಸಹ ಪೂಜೆನ ಮಾಡ್ಬೋದು. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಮುಖಪದ್ಮ ಅಥವಾ ಮುಖವಾಡದ ಬಗ್ಗೆ ಕೆಲವೊಂದು ನಿಯಮಗಳನ್ನ ಪಾಲಿಸಬೇಕಾಗತ್ತೆ, ಅದ್ರ ಬಗ್ಗೆ ನಿಮಗೆ ಮಾಹಿತಿಗಳನ್ನ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮರೀದಿರ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಅವ್ರಿಗೆ ಈ ವಿಷಯದ ಬಗ್ಗೆ ಗೊತ್ತಿಲ್ಲ ಅಂದರೆ ನಿಮ್ಮಿಂದ ತಿಳ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you, thank you for watching.